ನಮಸ್ಕಾರ ಕರ್ನಾಟಕದ ನಾನು ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದ್ರಿ? ನಾವು ಅಂತಾರ ಮಂದಿ ನೋಡ್ರಿ. ಭಾಳ ದಿನ ಆಯಿತು ವ್ಲಾಗ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಮಂಗಳವಾರ ದಿನ ಅದ ಇದು. ಈ ದಿನ ಇಡೀ ದಿನ ಎಲ್ಲ ವ್ಲಾಗ್ ಮಾಡ್ಬೇಕಂತ ಮಾಡೀನಿ. ಇದನ್ನು ಸಂಜೆಗೆ ಅಥವಾ ಬುಧವಾರ ದಿನ ಅಪ್ಲೋಡ್ ಮಾಡ್ತೀನಿ, ಕೊನೆವರೆಗೂ ನೋಡ್ರಿ. ಆಯ್ ಒಂದು ಸ್ವಲ್ಪ ಊರಿಗೆ ಹೋಗಿದ್ರು, ಹಾಗಾಗಿ ಅಡುಗೆ ಮಾಡ್ಲಾತಿದ್ದೆ ನಾನು. ನಿನ್ನೆನೆ ಹೋಗಿದ್ರು. ಇವತ್ತಿನ ದಿನ ಒಂದು ಸ್ವಲ್ಪ ಅಭಿ ಕರ್ಕೊಂಡು ನಾನೇ ಕೆಲಸ ಮಾಡ್ಲಾತೀನಿ. ದಿನ ಒಂದು ಸ್ವಲ್ಪ ಆಯ್ ಮಾಡಿರ್ತಿದ್ರು ಮುಂಜಾನೆ ಹೇಳೋದ್ರಾಗೆ. ಅಭಿಗೆ ಅವ್ರ ಪಪ್ಪ ಒಂದು ಸ್ವಲ್ಪ ಹಾಲು ಹಿಂಡ್ಕೊಂಬರ್ಲಿಕ್ಕೆ ಹೊಲಕ್ಕೆ ಹೋಗಿದ್ದರು. ಹಾಗಾಗಿ ಅವ್ನಿಗೆ ತೊಗೊಂಡು ಚಪಾತಿ ಮಾಡ್ಲಕತ್ತೀನಿ. ನಾ ಗ್ಯಾಸ್ ಒಂದು ಸ್ವಲ್ಪ ಗ್ಯಾಸಿನ ಕಟ್ಟಿ ಏನಿರ್ತಲ್ಲ ಅಲ್ಲಿ ಇಟ್ಕೊಂಡು ಮಾಡ್ಬೇಕಂತಂದ್ರೆ ಅವ ನನ್ನ ಹತ್ರನೇ ಸುಳಿದಾಡ್ತಾನೆ, ಹಿಡ್ಕೊಂಡು ನಿಂತು ಬಿಡ್ತಾನೆ ಮತ್ತು ಮ್ಯಾಲೆ ಕುಂದ್ರಸ್ಕೋತಾನ. ಹಾಗಾಗಿ ಬ್ಯಾಡ ಬ್ಯಾಡ ಕಿರಿಕಿರಿ ಅಂತೇಳಿ ಕೆಳಗಿಟ್ಟು ಚಪಾತಿ ಮಾಡ್ಲಕತ್ತೀನಿ ರೀ. ಈಗ ಅಡುಗೆ ಮಾಡ್ಲಾತೀನಿ. ಈಗಾಗಲೇ ಜಳಕ ಪೂಜೆ ಅದೆಲ್ಲ ಮುಗ್ದದ. ನಮ್ಮ ಸಂಸ್ಕೃತಿ ನೋಡಿರಿ, ಚಹಾ ಮಾಡಿದ್ದೆ ನಾನು. ಆಕಿ ಹಸಿವು ಭಾಳ ಆಗ್ಯದತ್ತ, ಹಾಗಾಗಿ ಚಹಾ ಚಪಾತಿ ತಿಂತೀನಿ ಅಂತೇಳಿ ಚಹಾ ಸೋಸ್ಕೊಂಡು ಹೋದ್ಲು. ನಿಮ್ಮ ಮನ್ಯಾಗ ಯಾರ್ಯಾರು ಚಹಾ ಚಪಾತಿ ತಿಂತೀರಿ ಕಮೆಂಟ್ ಮಾಡಿರಿ. ನಾವು ಚಹಾ ಚಪಾತಿ ತಿಂತೀವಿ ಅವಾಗವಾಗ. ಮೊದಲೆಲ್ಲನೂ ತಿಂತಿದ್ವಿ, ಈಗ ಒಂದು ಸ್ವಲ್ಪ ಕಡಿಮೆ. ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಚಪಾತಿ ಜೊತೆ ಚಹಾ ತಿಂತಾರೆ. ನೀವು ಯಾರೆಲ್ಲ ತಿಂದಿಲ್ಲ ಟೇಸ್ಟ್ ಮಾಡಿ ನೋಡಿರಿ, ಚಲೋ ಹತ್ತದ ಅದನ್ನು. ಇವತ್ತು ಹೀರೆಕಾಯಿ ಪಲ್ಯ ಮಾಡ್ಲಕತ್ತೀನಿ ರೀ. ನಮ್ಮ ಸಂಸ್ಕೃತಿ ಬುತ್ತಿ ಕಟ್ಕೊಂಡು ಹೋಗಂದ್ರೆ ಒಲ್ಲ ತಂದುಬಿಟ್ಲು. ಹಾಗಾಗಿ ನಾವೇ ಇಷ್ಟೇ ಊಟ ಮಾಡಿದ್ರಾಯ್ತು. ಮಧ್ಯಾಹ್ನಕ್ಕೆ ಮನೆಗೆ ಬಾರಮ್ಮ ಅಂತ ಹೇಳ್ಯಾನ, ಹ್ಞೂ ಅಂತ ಹೇಳ್ಯಾಳ. ಈಗ ಅಡ್ಗೆ ಮಾಡಿ ನಾನು ಒಂದು ಸ್ವಲ್ಪ ಏರಿಯಾದಾಗ ಹೋಗಿ ಬರಬೇಕು. ಅಭಿ ಇನ್ನೂ ಎಚ್ಚರನ, ಅವ್ನಿಗೆ ಮಲಗಿಸಿ ಇನ್ನು ಬಾಂಡೆ ತಿಕ್ಕೋದು, ಕಸ ಗುಡ್ಸೋದು, ಬಟ್ಟೆ ಒಗೆದು ಹಾಕೋದು ಇವೆಲ್ಲ ಅದಾವು. ಆದ್ರೆ ಇದಕ್ಕಿಂತ ಮುಂಚೆ ಪಲ್ಯ ಆದಮೇಲೆ ನಾನು ಭಗವದ್ಗೀತೆ ಓದಬೇಕಂತ ಅಂದ್ಕೊಂಡಿದ್ದೆ ಇವತ್ತು. ಹಾಗಾಗಿ ಇವತ್ತು ಭಗವದ್ಗೀತೆ ಓದ್ಬೇಕಂತೇಳಿ ಬಂದು ಕೂತೀನಿ ನೋಡಿರಿ. ಇದ್ರಾಗ ಉಲ್ಟಾ ಕಾಣಿಸ್ತದ ವಿಡಿಯೋದಾಗ. ಭಾಳ ದಿನ ಆಯಿತು ಅಪ್ ಇದು ಗಿಫ್ಟ್ ಕೊಟ್ಟು ಅವ್ರು ನನಗೆ, ಆದ್ರೆ ನಾವು ಓದಿರಲಿಲ್ಲ. ಫಸ್ಟ್ ಇವತ್ತು ಓದ್ಲಕ್ಕ ತಕ್ಕೊಂಡು ಬಂದೀನಿ ನೋಡ್ರಿ. ಅದ್ರಾಗ ಒಂದು ರಾಧಾಕೃಷ್ಣ ಫೋಟೋನು ಅದ. ಗೀತೋಪನಿಷತ್ ಭಗವದ್ಗೀತಾ ಯಥಾರೂಪ. ವೇದಾಂತ ತತ್ವಜ್ಞಾನವನ್ನು ಕುರಿತ ಗೋವಿಂದ ಭಾಷ್ಯ ವ್ಯಾಖ್ಯಾನವನ್ನು ಅಷ್ಟು ಸೊಗಸಾಗಿ ನಿರೂಪಿಸಿದ ಶ್ರೀಲ ಬಲದೇವ ವಿದ್ಯಾಭೂಷಣ ಅವರಿಗೆ ಅರ್ಪಿತ. ಪರಿವಿಡಿ ಮೊದಲ ಮಾತು ಪ್ರಸ್ತಾವನೆ ಅಧ್ಯಾಯ ಒಂದು ಅರ್ಜುನ ವಿಷಾದಯೋಗ. ಕುರುಕ್ಷೇತ್ರ ರಣರಂಗದಲ್ಲಿ ಸೇನಾವಲೋಕನ. ಶತ್ರು ಸೈನ್ಯಗಳು ಯುದ್ಧ ಸನ್ನದ್ಧರಾಗಿ ನಿಂತಿರುವಾಗ ಮಹಾಯೋಧನಾದ ಅರ್ಜುನನು ಎರಡು ಸೈನ್ಯಗಳಲ್ಲಿಯೂ ತನ್ನ ಆತ್ಮೀಯ ಬಂಧುಗಳು, ಗುರುಗಳು ಮತ್ತು ಸ್ನೇಹಿತರು ಯುದ್ಧ ಮಾಡಿ ತಮ್ಮ ಪ್ರಾಣಗಳನ್ನು ಬಲಿಕೊಡಲು ಸಿದ್ಧವಾಗಿ ನಿಂತಿರುವುದನ್ನು ನೋಡುತ್ತಾನೆ. ದುಃಖ ಮತ್ತು ಮರುಕಗಳಿಂದ ದುರ್ಬಲನಾಗಿ ಅವನು ಶಕ್ತಿಗುಂದುತ್ತಾನೆ. ಅವನ ಮನಸ್ಸು ದಿಗ್ಭ್ರಮೆ ಹೊಂದುತ್ತದೆ ಮತ್ತು ಯುದ್ಧ ಮಾಡಬೇಕೆಂಬ ತನ್ನ ಸಂಕಲ್ಪವನ್ನು ಅವನು ಬಿಟ್ಟುಕೊಡುತ್ತಾನೆ.
ಅಧ್ಯಾಯ ಎರಡು, ಸಾಂಖ್ಯಯೋಗ, ಗೀತಾಸಾರ ಸಂಗ್ರಹ. ಅರ್ಜುನನು ಕೃಷ್ಣನ ಶಿಷ್ಯನಾಗಿ ತಲಬಾಗುತ್ತಾನೆ. ಅಶ್ವ ಅಶಾಶ್ವತವಾದ ಐಹಿಕ ದೇಹ ಮತ್ತು ಶಾಶ್ವತವಾದ ಜೀವಾತ್ಮ ಇವುಗಳ ನಡುವಣ ಮೂಲ ವ್ಯತ್ಯಾಸವನ್ನು ವಿವರಿಸಿ ಕೃಷ್ಣನು ಅರ್ಜುನನಿಗೆ ತನ್ನ ಉಪದೇಶವನ್ನು ಪ್ರಾರಂಭಿಸುತ್ತಾನೆ. ದೇಹದಿಂದ ದೇಹಕ್ಕೆ ಸಾಗುವ ಪ್ರಕ್ರಿಯೆ, ಪರಮನಿಗೆ ನಿಸ್ವಾರ್ಥ ಸೇವೆಯ ಸ್ವರೂಪ ಮತ್ತು ಆತ್ಮ ಸಾಕ್ಷಾತ್ಕಾರ ಪಡೆದ ಮನುಷ್ಯನ ಲಕ್ಷಣಗಳು ಇವುಗಳನ್ನು ಪ್ರಭು ವಿವರಿಸುತ್ತಾನೆ. ಅಧ್ಯಾಯ ಮೂರು, ಕರ್ಮಯೋಗ. ಐಹಿಕ ಜಗತ್ತಿನಲ್ಲಿ ಪ್ರತಿಯೊಬ್ಬನೂ ಯಾವುದಾದರೊಂದು ಬಗೆಯ ಕರ್ಮದಲ್ಲಿ ತೊಡಗಲೇಬೇಕು. ಕರ್ಮಗಳು ಮನುಷ್ಯನನ್ನು ಈ ಜಗತ್ತಿನ ಬಂಧಿಸಬಹುದು ಅಥವಾ ಆದ್ದರಿಂದ ಮುಕ್ತಗೊಳಿಸಬಹುದು. ಸ್ವಾರ್ಥ ಉದ್ದೇಶಗಳಿಲ್ಲದೆ ಪರಮನ ಸಂತೋಷಕ್ಕಾಗಿ ಕರ್ಮ ಮಾಡುವುದರಿಂದ ಮನುಷ್ಯನು ಕರ್ಮದ ನಿಯಮದಿಂದ ಕ್ರಿಯೆ ಮತ್ತು ಪ್ರಕ್ರಿಯೆ ಬಿಡುಗಡೆ ಹೊಂದಬಹುದು ಮತ್ತು ಆತ್ಮನು ಪರಮಪ್ರಭುವನ್ನು ಕುರಿತು ದಿವ್ಯ ಜ್ಞಾನವನ್ನು ಪಡೆಯಬಹುದು. ಈಗ ನಾವಿದರಲ್ಲಿ ಅಧ್ಯಾಯ ಒಂದರಲ್ಲಿ ಅರ್ಜುನನ ವಿಷಾದ ಯೋಗ ಮತ್ತು ಅಧ್ಯಾಯ ಎರಡರಲ್ಲಿ ಸಾಂಖ್ಯಯೋಗ, ಅಧ್ಯಾಯ ಮೂರರಲ್ಲಿ ಕರ್ಮಯೋಗದ ಬಗ್ಗೆ ಇಷ್ಟು ತಿಳ್ಕೊಂಡೀವಿ. ಇಷ್ಟು ಓದಿನಿ ನಾನು. ಇನ್ನು ಇದು ಕಂಟಿನ್ಯೂ ಆಗಿ ಹಾಗೆ ಓದ್ ಓದ್ಬೇಕಂತೇಳಿ ಇವತ್ತಿನ ಸ್ಟಾರ್ಟ್ ಮಾಡೀನಿ. ಒಂದು ಪೇಜ್ ಓದಿನಿ ಈಗ, ಇಷ್ಟು ಸಾಕು. ಮೂವತ್ತ್ಮೂರು ಅರವತ್ತೇಳು ಐನೂರ ಐವತ್ತೊಂದು ಇಷ್ಟು ಓದಿನಿ. ಓಂ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಪೂಜೆ ಮಾಡಿದ ತಕ್ಷಣ ಅವಾಗೇ ಪೂಜೆ ಆದ್ಮೇಲೆ ನಾನು ಭಗವದ್ಗೀತೆನ ಓದ್ಬೇಕಂತ ಅಂದ್ಕೊಂಡಿದ್ದೆ. ಆದ್ರೆ ಒಂದು ಸ್ವಲ್ಪ ಕೆಲಸ ಭಾಳ ಇರೋದ್ರಿಂದ ಅಡುಗೆ ಅದೆಲ್ಲ ಮಾಡೋದಿತ್ತಲ್ಲ, ಹಾಗಾಗಿ ಬೇಡ ಒಂದು ಸ್ವಲ್ಪ ಅಡುಗೆ ಮಾಡಿಟ್ಟು ಮಕ್ಕಳಿಗೆಲ್ಲ ಶಾಲೆಗೆ ಕಳಿಸಿ ನಮ್ಮ ಅಭಿಯವರ ಅಪ್ಪ ಅವರು ಅವರು ಹೊಲಕ್ಕೆ ಹೋದರು. ಹಾಗಾಗಿ ಈಗ ಓದೋದ್ರಾಯ್ತು, ಈಗ ಖಾಲಿ ಅದೀನಿ ಅಂಥೇಳಿ ಅಭಿಗೆ ಮಲಗಿಸಿದ್ದೆ. ಹಾಗಾಗಿ ಓದಿದೆ ನಾನು ಭಗವದ್ಗೀತೆನೇ ಓದು. ಈಗ ಬಟ್ಟೆ ತೊಳೆದು ಹಾಕೋದಿತ್ತು, ಹಾಗಾಗಿ ಅರ್ಬಿ ಒಗ್ಕೋತ ಕೂತೀನಿ. ಈಗ ಅರ್ಬಿ ಒಗೆದಾದ ಬಳಿಕ ಮತ್ತು ಊಟ ಮಾಡಿ ಆಮೇಲೆ ಅಭಿ ಹೇಳ್ತಾನೆ, ಅಭಿ ಕರ್ಕೊಂಡು ಏರಿಯಾದಾಗ ಸರ್ವೆ ಮಾಡ್ಲಿಕ್ಕೆ ಹೋಗಬೇಕು. ಮತ್ತು ಮಕ್ಕಳಿಗೆ ಪೋಲಿಕ್ ಸಿರಪ್ ಹಾ ಇರ್ತದಲ್ಲ, ಅದು ಅಶ ಅಂದ್ರೆ ರಕ್ತಹೀನತೆ ಆಗಬಾರ್ದು ಅಂತೇಳಿ ಸಿರಪ್ ಕೊಟ್ಟಾರ. ಅದು ಅಂಗನವಾಡಿ ಕೇಂದ್ರಗಳಿಗೆ ಹೋಗಿ ಮೂರಿಂದ ಆರು ವರ್ಷ ಮಕ್ಕಳಿಗೆ ಸಿರಪ್ ಹಾಕಿ ಬರಬೇಕು. ಮತ್ತು ಏರಿಯಾದಾಗ ಒಂದು ಸ್ವಲ್ಪ ಲಾರ್ವಾ ಸರ್ವೆ, ಆಮೇಲೆ ಏನಂತಾರೆ ಅದು ಇದ್ರ ಸರ್ವೆ, ಕ್ಷಯ ರೋಗ ಸರ್ವೆ ಅದು ಅದಾವು, ಅವೆಲ್ಲ ಮಾಡ್ಕೊಂಬರ್ಬೇಕು. ಅಭಿ ಕರ್ಕೊಂಡು ಹೋಗ್ತೀನಿ ರೀ.
ಭಾಳ ಜನ ಅಂತಾರೆ ಏರಿಯಾದಾಗ ಎಷ್ಟರ ತೆಳ್ಳಗದೀವ, ಊಟ ಮಾಡ್ತಿಲ್ಲ ಅಂತಂತಾರೆ. ಅವ್ರು ಏನು ಮಾಡಲಿ, ನಾವು ಎಷ್ಟು ಊಟ ಮಾಡಿದ್ರು ಏನು ಮಾಡಿದ್ರು ವೇಟ್ ಜಾಸ್ತಿ ಆಗೋವಲ್ಲಾಗ್ಯದ. ತೆಳ್ಳಗೆ ಮೊದ್ಲಿನ ಹಿಡ್ದಾನೆ ಅದಿನ ನಾನು, ಏನು ಚೇಂಜ್ ಆಗಿಲ್ಲ. ಆದ್ರೆ ಕೆಲವೊಂದು ಜನ ಡೆಲಿವರಿ ಆದಮೇಲೆ ದಪ್ಪ ಆಗ್ತಾರತ್ತ, ಆದ್ರೆ ನನ್ನ ವಿಷಯದಾಗ ಆಗಿಲ್ಲ ಆ ರೀತಿ. ಮೊದ್ಲು ಹೆಂಗೆ ಅದೀನಿ ಈಗಲೂ ಹಾಗೆ ಅದೀನಿ, ದಪ್ಪೆ ಆಗವಲ್ಲಾಗೀನಿ. ಅಭಿ ಹೇಳ್ತಾನೇನೋ ಅವನಿಗೆ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ದಾರೆ. ಅವನು ಹೇಳಲಿಲ್ಲ, ಒತ್ತಾಯ ಮಾಡಿ ಯಾಕೆ ಎಬ್ಸೋದಂತ ಹೇಳಿ ಹೆಂಗೂ ಮನ್ಕೊಂಡಾನ. ಒಂದು ಸ್ವಲ್ಪ ಡೈರಿ ಅದು ಬರೋದ ಅಂತೇಳಿ ಡೈರಿ ಅದು ಬರ್ಲಿಕತ್ತೀನಿ ರೀ. ಇನ್ನೂ ಟೈಮ್ ಅದ ಸರ್ವೆಗೆ ಹೋಗ್ಲಿಕ್ಕೆ. ಅವನು ಪೂರ್ತಿ ನಿದ್ದೆ ಎದ್ದಂದ್ರೆ ಸುಮ್ಮ ಇರ್ತಾನೆ, ಇಲ್ಲಾಂದ್ರೆ ಸುಮ್ಮನೆ ಚಂತನ ಕಿರಿಕಿರಿ ಮಾಡ್ತಾನೆ, ಹೊತ್ಕೊಂಡು ತಿರ್ಗಾಡ್ಲಿಕ್ಕೂ ಬೇಸರ ಆತಂತೇಳಿ ಒಂದು ಸ್ವಲ್ಪ ಡೈರಿ ಅದು ಬರೆದಿತ್ತು, ಅದು ಡೈರಿ ಬರೆದೆ. ಆಮೇಲೆ ಸರ್ವೆ ಮಾಡೋಕೆ ಗೆರೆ ಅದು ಹೊಡೆದು ಎಲ್ಲ ಹೆಡ್ಲೈನ್ ಹಾಕೋದಿತ್ತು, ಅದು ಹಾಕ್ಲಿಕತ್ತೀನಿ ರೀ ಈಗ. ಅಭಿನೂ ಎದ್ದರಿ ಅಷ್ಟೊತ್ತಿಗೆ. ನಾನು ಅವ ಮನ್ಕೊಂಡು ಬಳಕ ಅದೆಷ್ಟು ಭಗವದ್ಗೀತೆ ಓದಿನಿ, ಊಟ ಮಾಡೀನಿ, ಬಟ್ಟೆ ಒಗ್ದು ಹಾಕಿ ಒಂದಿಷ್ಟು ಗೆರೆ ಇಟ್ಟು ಹೊಡೆಯೋದಿತ್ತು, ಅದು ಹೆಡ್ಲೈನ್ ಅದು ಹಾಕ್ಬೇಕಂತೇಳಿ ಕೆ ರೆಡ್ ಇಂಕ್ ತೊಗೊಂಡು ಅದೆಷ್ಟು ಹೆಡ್ಲೈನ್ ಬರೆದೆ. ಮತ್ತು ಒಂದೆರಡು ದಿನದ ಡೈರಿ ಬರೋದಿತ್ತು, ಏನು ಕೆಲಸ ಮಾಡಿದ್ದೆ ನಾನು ಏರಿಯಾದಾಗ, ನನ್ನ ನಾ ಏನು ಕೆಲಸ ಮಾಡೀನಿ ಅನ್ನೋದು ಡೈರಿ ಡೈರಿ ಬರೆದಿರ್ತಲ್ಲ ಅದನ್ನು ಬರೆದೆ. ಅವನು ಎದ್ದು ಬಿಟ್ಟ, ಅವನಿಗೆ ನೀ ರೆಡಿ ಮಾಡಿಕೊಂಡು ಈಗ ಅಂಗನವಾಡಿಗೆ ಹೋಗ್ಬೇಕು ರೀ. ಅಂಗನವಾಡಿಗೆ ಹೋಗಿ ಪೋಲಿಕ್ ಸಿರಪ ಮೂರಿಂದ ಆರು ವರ್ಷದ ಮಕ್ಕಳಿಗೆ ಅವ್ರಿಗೆ ಔಷಧ ಹಾಕಿ, ಆಮೇಲೆ ಏರಿಯಾದಾಗ ಒಂದು ಸ್ವಲ್ಪ ಸರ್ವೆ ಮಾಡೋದಲ್ಲ, ಕ್ಷಯರೋಗದ ಸರ್ವೆ ಅದೊಂದು, ಮತ್ತು ಎ ಎನ್ ಸಿ ಭೇಟಿ ಅಂತ ಅಂತ ಒಂದು ಸ್ವಲ್ಪ ಕೆಲಸ ಇರ್ತವೆ ಇನ್ನೂ. ಹಂಗೆ ಒಂದಂದ್ರೆ ಒಂದೇ ಇರೋಂಗಿಲ್ಲ, ಹೆಚ್ಚು ಕಡಿಮೆ ಇರ್ತವೆ ಒಂದೊಂದು ಸಾರಿ. ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ಬೇಕು ಅಭಿ ಕರ್ಕೊಂಡು ಹೋಗಿ. ಏನು ಈಗ ನಾನು ಮತ್ತು ಅಭಿ ಸರ್ವೆ ಮಾಡೋದ್ರಿ. ಸರ್ವೆ ಮಾಡಿಕೊಂಡು ಒಂದು ಸ್ವಲ್ಪ ಅಂಗನವಾಡಿ ಕೇಂದ್ರಕ್ಕೆ ಹೋಗಿ ಐರನ್ ಫೋಲಿಕ್ ಆ್ಯಸಿಡ್ ಸಿರಪ್ ಏನೋ ಅದದು ಐರನ್ದು, ಅದು ಸಿರಪ್ ಹಾಕಿ ಬರ್ತೀವಿ ಪಾಪಗಳಿಗೆಲ್ಲ, ಔಷಧ ಕುಡಿಸಿ ಬರ್ತೀವಿ ರೀ. ಮೂರರಿಂದ ಆರು ವರ್ಷದ ಮಕ್ಳಿಗೆ ಕುಡಿಸ್ಬೇಕು. ಓ ಹಾಂ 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 ಏನು ನಮ್ಮ ಅಭಿಗೆ ಬಾಯಾಗೆಲ್ಲ ಹುಣ್ಣಾದಂಗೆ ಅವು ಊಟನೇ ಮಾಡವಲ್ಲಾಗ್ಯದ, ತುಟಿ ಉರ್ಲಿ ಆತದೇನು. ಆ ಬಾಯಿ ಹಾಗ್ಯದ, ಔಷಧ ಕುಡ್ದು ಕುಡ್ದು ಬಾಯೆಲ್ಲ ಹಾಗ್ಯದ, ಬೂಗ ಅಬುಗ್ ಹಾಗ್ಯದ. ಈಗ ಹೋಗಮು ಅಂಗನವಾಡಿಗೆ ಹೋಗಮು. ಮನೆಗೆ ಹೋದರೆ.
ಕೊಟ್ಟಿನಲ್ರಿ ನೀನೇನ? ಹಾಂ, ಕರೆಕ್ಟ್ ಒಂದು ಗಂಟೆ ಆಗ್ಲಿಕ್ಕೆ ಬತ್ರಿ. ಹೊಳ್ಳಿ ವಾಪಸ್ ಮನೆಗೆ ಹೊಂಟೀನಿ. ಏರಾದೊಂದು ಕೆಲಸ ಆಯಿತು, ಮತ್ತು ಮಕ್ಕಳಿಗೆ ಔಷಧನೂ ಹಾಕೋದಾಯ್ತು. ನಮ್ಮ ಸಂಸ್ಕೃತಿಗೆ ಮಧ್ಯಾಹ್ನ ಒಂದು ಗಂಟೆಗೆ ಊಟಕ್ಕೆ ಬರ್ತಾಳೆ. ಬುತ್ತಿ ಕಟ್ತೀನಿ ಒಯ್ ಅಂತೇಳ ಅಂದ್ರೆ ಒಯ್ಲಿಲ್ಲ. ಆಕಿ ಬರ್ತಾಳೆ ಅನ್ನೋದೊಂದು ಇದ್ರ ಸಲಿಂದ ಜಲ್ದಿ ಬರ್ಬೇಕಾಗ್ತದ. ಕೊಡಾಡ್ಲಕತ್ತಿದಿ? ಹಾಂ, ಊಟ ಮಾಡ್ಲಿಕ್ಕೆ ಬಂದಿಲ್ಲ? ಏನು ಬೇಕು ಹೇಳಬೇಕು. ಊಟ ಮಾಡ್ಲಿಕ್ಕೆ ಬಂದ್ರೆ ಸುಮ್ಮನೆ ತಳ್ತಾರೇನು? ಏನಾಯ್ತು ನಮ್ಮ ಅಭಿಗೆ ನೋಡ್ರಿ, ಓ ನಗೋದಪ್ಪ. ಶೊಂಡಿಗೆ ನೋಡ್ರಿ ಇಲ್ಲಿ ಹೆಂಗೆ ತುಟಿ ಎಲ್ಲ ಕೆಂಪಾಗ್ಯದ, ಬಾಯೆಲ್ಲ ಉರ್ಲಿ ಆತದ ಅವನಿಗೆ. ಬಾಯಾಗ ಹಾಗೆ ನೋಡು ಹುಣ್ಣಾಗ್ಯದಲ್ಲ, ಬಾಯಿ ಗುಳ್ಳೆಗ್ಯಾವು. ನೀ ಏನು ತಿಲ್ಲಾತಿದಿ? ಹೋಗಾಗ ಎಷ್ಟು ಚಂದ ಶಿಸ್ತನೇ ಹೋಗಿರ್ತಿ, ಬರೋದ್ರಾಗ ನೋಡು ಕಡ್ತೆಲಿಯಕಿನ ಹೆಂಗಾಗಿದೆ. ಹಾಂ, ಹೇಳು, ಊಟ ಮಾಡಾಕತ್ತಿ ಹೇಳು. ಅಯ್ಯ, ಅವನು ಹಂಗೆ ಮಾಡ್ತಾನ ನೋಡು. ಅಯ್ಯ, ಅಕ್ಕ ಹೆಂಗೆ ಮಾಡ್ತಾಳ ಹಂಗೆ ಮಾಡೋದೇನಪ್ಪು? ಏ ಬಿ, ಅಕ್ಕ ಹೆಂಗೆ ಮಾಡ್ತಾಳ ನೀನು ಹಂಗೆ ಮಾಡೋದು? ಹಾಂ, ಬೀಳ್ತಾನ. ಸರಿ, ಊಟಕ್ಕೆ ಹಾಕಿ ಕೊಡ್ಲಿ? ನಾನು ಬಂಗಾರ ಗುಂಡಿ ಊಟಕ್ಕೆ ಬಂದದ, ಊಟಕ್ಕೆ ಹಾಕಿ ಕೊಡ್ತೀನಿ. ಊಟ ಮಾಡಿ ಹೋಗ್ಬೇಕು. ಕೈ ತೊಳ್ಕೊಂಡು ಬಾ. ಕೈ ತಕ್ಕೊಂಡಿದಿ ಇಲ್ಲ? ಹೋಗು, ಕೈ ತೊಳ್ಕೊಂಡು ಬಾ, ಹೋಗು, ಸ್ವಚ್ಛ ಕೈ ತೊಳ್ಕೊಂಡು ಬಾ ಅಂದ್ರೆ ಹಾಕಿ ಕೊಡ್ತೀನಿ, ಇಲ್ಲ ಊಟಕ್ಕೆ ಇಲ್ಲ. ಹ್ಞೂ, ಹೋಗು. ಬೀಳ್ತಾನೆ ಬೀಳ್ತಾನೆ. ತಪ್ಲ ನೋಡು ಎಷ್ಟು ಬೀಳಾಕತ್ತದ ಮತ್ತೆ. ಹಾಂ, ಕೆನೆ ನೋಡ್ರಿ ಎಷ್ಟು ದಿಪ್ಪ ಬಂದದ. ಗ್ಯಾಸಿನ ಮ್ಯಾಗ ಕಾಸಿನಿ, ಒಲಿ ಮ್ಯಾಗ ಕಾಸರಿ ಇನ್ನ ದಿಪ್ಪಾಗಿ ಬರ್ತದ. ಬೆಣ್ಣೆ ತೆಗಿಬೇಕಂತೇಳಿ ಈಗ ಕೆನೆ ಒಂದು ಡಬ್ಬಿ ಒಳಗೆ ಹಾಕಿನಲ್ಲ, ಇದನ್ನು ಅದ್ರಾಗ ಹಾಕಬೇಕಾಗಿತ್ತು. ಮುಂಜಾನೆ ಹೋಗುವಾಗ ಅಡ್ಯಾಡದಂತೇಳಿ ಹಾಗೆ ಎತ್ತಿಟ್ಟು ಹೋಗ್ಬಿಟ್ಟಿನಿ. ಅಷ್ಟೊಂದು ಚಂದಾಗೇನು ಕೈದಿಲ್ಲ ಇದು. ಇನ್ನೊಮ್ಮೆ ಕಾಸರಿ ಇನ್ನೂ ಗಟ್ಟಿಯಾಗಿ ಬರ್ತದ. ಈಗ ಇದನ್ನ ಒಂದು ಡಬ್ಬಿ ಒಳಗೆ ಹಾಕ್ತೀನಿ. ಉಣ್ಬೇಕವ ನೀ ಉಣ್ಬೇಕು. ನಾ ಹೆಂಗೆ ಉಣಿಸ್ಲಿ? ಸಾಲಿಗೆ ಬಂದು ನಾನೇ ಉಣಿಸ್ತೀನಿ ನಾನು ಯಾವಾಗಲೂ. ಹಾಂ, ಹಠ ಮಾಡಬಾರ್ದು, ಸಾಲಿ ಟೈಮ್ ಆತದ. ಏ ಖಾರ ಖಾರ ಕೈ ಹಾಕ್ತಾನ, ನಾನೇ ಉಣಿಸ್ತೀನಿ ಬಿಡು. ಇಸ್ಕೊ ಕೈ ತಾಟ್ ಇಸ್ಕೊ, ತಾಟ್ ಇಸ್ಕೊ, ಉಣಿಸ್ತೀನಿ ನೀನು. ಅಪ್ಪ ಇತ್ತ ಇತ್ತು ಚಮಚೆ. ಇಲ್ ಬಾಯ್, ಇಲ್ ಬಾಯ್, ಇಲ್ಲ ಅಕ್ಕ ಊಟ ಮಾಡಿಸ್ತೀನಿ ನಿಂದ್ರ ಒಂದು ಸೆಕೆಂಡ್. ಆ ಕೆನ್ನಿ ತೆಗೆದು ಬರ್ತೀನಿ ನಿಂದ್ರ. ಕೈಯೆಲ್ಲ ಖಾರ ಆತದಿಲ್ಲ ಅಂದ್ರೆ ಬರ್ತೀನಿ ನಿಂದ್ರು, ಬರ್ತೀನಿ ಬರ್ತೀನಿ. ಕೈ ತೊಳ್ಕೊಂಡು ಬಂದಿದಿ? ಅದು ತಾಟೆತ್ತು ತಾಟೆತ್ತು.
ಹಿಂದೆ ನೀವು ಊಟ ಮಾಡ್ಬೇಕಮ್ಮ. ಸಾಲಿಗೆ ಬುತ್ತಿ ಕಟ್ಟಿದಾಗ ನಾನೇ ಉಣಿಸ್ಲಿಕ್ಕೆ ಬರ್ತೀನಿ ನಿನಗೆ. ಸಾಲಿಗೆ ನಿನ್ನೆ ಹಿಡ್ದು ಹಿಂಗೆ ಹಿಡ್ಸಿದೆ, ಮಧ್ಯಾಹ್ನದಾಗೂ ಬಿಡ್ಲಿಕ್ಕೆ ಬರ್ಬೇಕಾ ನಿನಗೆ? ಬುತ್ತಿ ಒಯ್ದು ಬಿಡು ಸುಮ್ಮ ದಿನ. ಬುತ್ತಿ ಒಯ್ ಸಾಲಿಗೆ. ದಿನ ಬಿಡಾಕ ಬರೋದು ಆತದನೋ ಅಪ್ಪು. ತಮ್ಮ ಒಂದೊಂದು ಸಾರಿ ಮಲ್ಕೊಂಡಿರ್ತಾನ. ಇದು ಬಾಗ್ಲ ಹಾಕ್ತೀನಿ, ಬಾಗ್ಲ ಹಾಕಿ ಇದು ಬಿಟ್ಟು ಬರ್ತೀನಿ. ಇದೇನು ಹಿಂಗೆ ಕರ್ಲಾತದ? ನಮ್ಮ ಸಂಸ್ಕೃತಿ ನೋಡ್ರಿ, ಶಾಲ್ಯಾಗ ಒಳಗೆ ಕರ್ಕೊಂಡಾರ. ನಾನೇ ಲೇಟ್ ಮಾಡಿನೇನು ಅನ್ನೋ ಹಾಗೆ ಹೊಡಿತಾರ ಅಂತ ಹೇಳ್ಕಂದ್ರೆ ನನಗೆ ಜೋಡ್ ಮಾಡಿ ಕರ್ಕೊಂಡು ಹೋದ್ಲು. ಈಗ ಹೊಳ್ಳಿ ಬರುವಾಗ ಇದು ತೊಗೊಂಡು ಹೊಂಟೀನಿ ನೋಡ್ರಿ, ಕ್ಯಾಲೆಂಡರ್ ಬೇಕಾಗಿತ್ತು. ಮೊದ್ಲು ಸಂಸ್ಕೃತಿ ಬಿಟ್ಟು ಕೇಳ್ಲಿಕ್ಕೆ ಒಂದು ಸಾರಿ ಹೋದೆ ನಾನು. ಕೇಳಿ ರೊಕ್ಕ ಕೈಯಾಗಿರಲಿಲ್ಲ, ಹಾಗೆ ಹೋಗಿದ್ದೆ ನಾನು. ಫೋನ್ಪೇ ಅದರಿಂದ ಮಾಡಿದ್ರೆ ನಡೀತಾ ಅಂತೇಳಿ ಅವ್ರು ಫೋನ್ಪೇ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ವಾಪಸ್ ಬಂದು ಮತ್ತೆ ರೊಕ್ಕ ತೊಗೊಂಡು ಮತ್ತೆ ಹೋದೆ ನಾನು.
ಏನೋ?
ಪ್ರತಿ ವರ್ಷ ನಾವು ಕ್ಯಾಲೆಂಡ್ರ ಮಾ ದೀಪಾವಳಿಗೆ ತಂದಿರ್ತಿದ್ದೆ ರೀ. ಆ ದೀಪಾವಳಿ ಒಳಗೆ ಅವ ಅಷ್ಟೊತ್ರ ಬಂದಿರ್ತಾವು ಕ್ಯಾ ಹೊಸ ಕ್ಯಾಲೆಂಡ್ರೆಲ್ಲ. ಕ್ಯಾಲೆಂಡ್ರ್ ಇರಲಿಲ್ಲ ಅಂದ್ರಂತೂ ನಡೆಯಂಗಿಲ್ಲ ರೀ ನಮ್ಮ ಮನ್ಯಾಗ, ಬೇಕೇ ಬೇಕು. ಯಾಕಂದ್ರೆ ಅಮಾಶಿ ಹುಣ್ಣಿಮೆ ಯಾರು ನೆನ್ಪಿಟ್ಕೋತಾರೆ? ಈಗಂತೂ ನೆನ್ಪಿಟ್ಕೊಳ್ಳೋದಾಗಂಗಿಲ್ಲ. ಮಾ ಮೊದ್ಲಿನವ್ರಿಗೆಲ್ಲ ಗೊತ್ತಿರ್ತದೆ ಬಿಡ್ರಿ, ಆಯಿಗೆ ಅಂದ್ರೆ ಹಿರಿಯರಿಗೆಲ್ಲ ಗೊತ್ತಿರ್ತದೆ. ಅವಾಗೆಲ್ಲ ತಿಂಗಳುಗಳು ಹಬ್ಬಗಳು ಎಲ್ಲ ನೆನ್ಪಿರ್ತಿದ್ದವರಿಗೆ. ಅಂದ್ರೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಲೆಕ್ಕದಾಗ ನೆನ್ಪಿಟ್ಕೋತಿದ್ರು. ನಮಗೆ ಅಮಾವಾಸ್ಯೆ ಹುಣ್ಣಿಮೆ ಯಾವಾಗ ಇರ್ತಾವೆ ಅನ್ನೋದೇ ನೆನಪಿರಂಗಿಲ್ಲ. ಹಾಗಾಗಿ ಕ್ಯಾಲೆಂಡ್ರ್ ಬೇಕೇ ಬೇಕು. ಹಾಂ ಅಮ್ಮ. ಮತ್ತು ನಾವು ಯಾವಾಗಲೂ ಕ್ಯಾಲೆಂಡ್ರ ಮಹಾಲಕ್ಷ್ಮಿ ತರ್ತಿದ್ದೆವು. ಹೋದ ವರ್ಷ ಅಸಲಿ ಕ್ಯಾಲೆಂಡ್ರ್ ತೊಗೊಂಬಂದಾರ, ಆದ್ರೆ ಈ ಸರಿ ಮತ್ತೆ ನಾನೇ ಮಹಾಲಕ್ಷ್ಮಿ ತೊಗೊಂಡು ಬಂದೀನಿ. ನೀವು ಯಾವ ಕ್ಯಾಲೆಂಡ್ರ ಯೂಸ್ ಮಾಡ್ತೀರಿ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಎಷ್ಟಂದ್ರೆ ಇದ್ರ ಬೆಲೆ ಐವತ್ತು ರೂಪಾಯಿ ಆಯ್ತು ನೋಡ್ರಿ. ಇದಕ್ಕೆ ಐವತ್ತು ರೂಪಾಯಿ. ಮೊದಲೆಲ್ಲ ಮೂವತ್ತೈದು ಹಿಂಗೆ ಇಷ್ಟು ಇಷ್ಟೇ ಇತ್ತು ಅವಾಗ. ಇದ್ರ ಜೊತೆ ಒಂದು ಸಣ್ಣ ಕ್ಯಾಲೆಂಡ್ರನ್ನು ಕೊಡ್ತಿದ್ರು. ಮತ್ತು ಇದ್ರ ಜೊತೆ ಇದ್ರಾಗ ಮತ್ತೆ ಏನೇನಾದ ವಿಶೇಷತೆ ಐತೆ ನೋಡಮ್ ನಿಂದರಿ ತೋರಿಸ್ತೀನಿ. ಇಲ್ಲೇನೋ ಕೊಟ್ಟಿರ ಆಗಳೇ. ಸ್ಮಾರ್ಟ್ಫೋನಿಂದ ಉಚಿತ ಆ್ಯಪ್ ಡೌನ್ಲೋಡ್ ಮಾಡಿ ಅಂತೇಳಿ. ಆಮೇಲೆ ಜೊತೆ ಅಯೋಧ್ಯೆ ಶ್ರೀರಾಮನ ಫೋಟೋ ಫೋಟೋನು ಉಚಿತ ಆತ. ಎಲ್ಲೆದ್ ನೋಡಮ್ ನಿಂದ್ರಿ ಇದ್ರ ಫೋಟೋ. ಸುಮ್ಮಿರು, ನನ್ನ ಮಗ ಒಟ್ಟ ಸುಮ್ಮನೆ ಕೊಡಂಗಿಲ್ಲ, ಹಾಗೆ ಕೈ ಹಾಕ್ತಿರ್ತಾನೆ ಕಾರ್ಬಾರ್ ಮಾಡ್ಲಿಕ್ಕೆ ಒಳಗೆ. ಇಲ್ಲಿ ನೋಡಿ ಜೇಜಿ ಫೋಟೋ ಅಭಿ ಎಷ್ಟು ಚಂದದ. ಏ ಚಲೋ ಕೊಟ್ಟಾರ. ಒಂದೊಂದು ಸಾರಿ ವೆಂಕಟರಮಣನ ಫೋಟೋ ಇರ್ತದ, ಒಂದು ಸಾರಿ ವೆಂಕಟೇಶ್ವರದ ಇತ್ತು ಅನ್ನಿಸ್ತದ. ಈ ಸಾರಿ ಅಯೋಧ್ಯೆ ಶ್ರೀರಾಮಚಂದ್ರಂದದ. ಇಲ್ಲ, ಇವತ್ತು ಭಗವದ್ಗೀತೆಯ ಓದ್ಬೇಕಂತ ಅಚಾನಕ್ಕಾಗಿ ಓದಿದೆ. ಆದ್ರೆ ಅಚಾನಕ್ಕಾಗಿ ನೋಡ್ರಿ ಕ್ಯಾಲೆಂಡರ್ದಾಗನು ನನಗೆ ಶ್ರೀರಾಮಚಂದ್ರದ ದರ್ಶನ ಸಿಕ್ತು.
ಓಕೆ, ಎಲ್ಲ ಚಲೋದಾಗ್ಯದ, ಒಳ್ಳೇದಾಗಲಿ ಎಲ್ರಿಗೂ. ಯಾರೆಲ್ಲ ವಿಡಿಯೋ ನೋಡ್ಲಕತ್ತೀರಿ ಅವರಿಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿತ್ತಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ. ಸ್ಕಿಪ್ ಮಾಡ್ಲಾರ್ದೆ ನೋಡಿದ್ರಂದ್ರೆ ಭಾಳ ಚಲೋ ಆಗ್ತದ, ವಾಚ್ ಅವ್ರು ಕಂಪ್ಲೀಟ್ ಆಗಕ್ಕೆ ಹೆಲ್ಪ್ ಆಗ್ತದೆ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ಲಾಗ್ದಾಗ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. ಇನ್ನು ಇದು ಒಂದು ಸ್ವಲ್ಪ ಪೂಜೆ ಗೀಜೆ ಮಾಡಿ ಒಂದು ಮೊಳೆ ಮೊಳೆಗೆ ಸಿಗಿಸ್ಬೇಕು, ದೇವ್ರು ಇದ್ದಂಗತ್ತ ಕ್ಯಾಲೆಂಡ್ರನು. ಹಾಗಾಗಿ ಒಂದು ಸ್ವಲ್ಪ ಪೂಜೆ ಅದು ಮಾಡ್ತೀವಿ. ಓಕೆ, ಎಲ್ರಿಗೂ ಬಾಯ್.